ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ ಇವತ್ತು ಏನ್ ವಿಷಯವಾಗಿ ನಾನು ಮಾತಾಡಕ್ಕೆ ಬಂದಿದ್ದೀನಿ ಅಂದ್ರೆ ಮೊದಲಿಗೆ ನಾನು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷ ರಾಜಗೌಡರು ಏನು ಗೊತ್ತಿರುವ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವ ನಾವೇನು ನಾವೇನು ಅಭಿಮಾನದಲ್ಲಿ ಆಚರಣೆ ಮಾಡಿದ್ವಿ ಅದಕ್ಕೆ ನಾವು ಕಳೆದ ಎರಡು ವರ್ಷಗಳಿಂದ ಜಿಲ್ಲಾಧಿಕಾರಿಯ ಅನುಮತಿ ಪತ್ರ ತಗೊಂಡು ನಾವು ಪುಣ್ಯ ಜಾಗ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ ಮತ್ತೆ ಹೈಕೋರ್ಟ್ಗೆ ಅರ್ಜಿನೂ ಹಾಕೊಂಡಿದ್ವಿ ಇಪ್ಪತ್ ಮೂರಲ್ಲಿ ಇಪ್ಪತ್ನಾಲ್ಕರಲ್ಲೂ ಪಿ ಎಲ್ ಹಾಕೊಂಡಿದ್ವಿ ಆ ಪಿ ಎಲ್ ಹೈಕೋರ್ಟ್ ಕೆಲವು ಸಲಹೆ ಕೊಟ್ಟು ಹೈಕೋರ್ಟ್ ಅರ್ಜಿ ಅರ್ಜಿ ವಜಾ ಮಾಡ್ತು ಅದಾದ ನಂತರ ಜಿಲ್ಲಾಧಿಕಾರಿಗಳು ಸಭೆ ಕರೆದ್ರು ಅಭಿಮಾನ ಸ್ಟುಡಿಯೋ ಮಾಡಿದ್ವಿ ಸಭೆ ವಿಮಾ ಸೂಡಿಯ ಮಾಲೀಕರು ಸಭೆಗೆ ಬಂದಿಲ್ಲ ಎರಡು ಬಾರಿ ಕರೆದು ಎರಡು ಬಾರಿ ಬಂದಿಲ್ಲ ಅವರ ದುರುದ್ದೇಶ ಏನಿತ್ತೋ ಗೊತ್ತಿಲ್ಲ ಬಂದಿಲ್ಲ ಕಳೆದ ಎರಡ್ ಸಾವಿರದ ಹದಿನಾರಿಂದ ವಿಮಾ ಸೂಡಿಯ ಮಾಲೀಕರು ಅನ್ಯೋನ್ಯವಾಗಿದ್ರು ಅಲ್ಲಿ ಸ್ಮಾರಕ ಯಾವಾಗ ಲೋಕಾರ್ಪಣೆ ಆಯಿತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಇಪ್ಪತ್ತಾರರಂದು ಅವತ್ತಿಂದ ಅವರು ಉಲ್ಟ ಹೇಳಿಕೆಗಳು ದ್ವಂದ್ವ ಹೇಳಿಕೆಗಳು ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು ನಮಗೆ ತೊಂದರೆ ಕೊಡಕ್ ಸ್ಟಾರ್ಟ್ ಮಾಡಿದ್ರು ಮತ್ತೆ ಕೆಲವು ಬಾರಿ ನನ್ನ ಮೇಲೆ ಅವರು ದಬ್ಬಾಳಿಕೆನ ಮಾಡಿದ್ದಾರೆ ನಾನು ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಅಲ್ಲೇನೂ ಮಾಡಿದ್ದಾರೆ ಸನ್ಮಾನ್ಯ ಕಾರ್ತಿಕ್ ರವರು ಇದನ್ನು ನಾನು ಇಲ್ಲಿವರೆಗೂ ಯಾರ ಹತ್ರ ಹೇಳ್ಕೊಂಡಿರ್ಲಿಲ್ಲ ಇವತ್ತು ಹೇಳೋ ಪರಿಸ್ಥಿತಿ ಬಂದಿದೆ ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ಎಪ್ಪತ್ನಾಲ್ಕನೇ ಎಪ್ಪತ್ನಾಕನೇ ಜನ್ಮದಿನೋತ್ಸವ ಜಿಲ್ಲಾಧಿಕಾರಿ ಅನುಮತಿ ಪತ್ರ ಕೊಟ್ಟಿದ್ರು ಮಾನ್ಯ ಅಭಿಮಾನಿ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ರವರು ನಮ್ಮ ವಿಷ್ಣು ಸೇನಾ ಸಂಘಟನೆ ಹಾಗೂ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಸದಸ್ಯರುಗಳ ಮೇಲೆ ಹೈಕೋರ್ಟ್ ಇಂದ ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ದಾರೆ ಏನಂತ ನಾವು ಅವರ ಮೇಲೆ ದಬ್ಬಾಳಕೆ ಮಾಡ್ತಾ ಇದೀವಂತೆ ನಮ್ಮ ಸಂಘಟನೆ ಟ್ರಸ್ಟ್ ವತಿಯಿಂದ ಮತ್ತೆ ಅವಳ ಭೂ ಕಬಳಿಕೆ ಮಾಡ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತಾ ಇದೀವಂತೆ ಇನ್ನು ಹಲವು ಒಂದು ಪಟ್ಟಿ ಉಲ್ಲೇಖ ಮಾಡಿ ಕೆಂಗೇರಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು ನಾವು ಸುಮ್ನ ಆದಿವಿ ಕಂಪ್ಲೇಂಟ್ಗೆ ನಾನು ಅದಕ್ಕೆ ಹೋಗಿ ಏನು ನಾನು ಸ್ಟೇಟ್ಮೆಂಟ್ ಕೊಡಬೇಕು ಕೆಂಗೇರಿ ಪಟ್ಟಿಗೆ ಸ್ಟೇಟ್ಮೆಂಟ್ ಕೊಟ್ವಿ ಸರಿ ಆಯ್ತು ಏನೋ ಅವರು ಏನೋ ನಾವು ಕೊಟ್ಕೊಂಡಿದ್ದೀವಿ ಅಂತ ಅನ್ಕೊಂಡಿದ್ವಿ ಆದರೆ ಇವರ ಮುಖವಾಡ ಸೆಪ್ಟೆಂಬರ್ ಹದಿನೆಂಟರ ಬೆಳಿಗ್ಗೆ ಆರು ಗಂಟೆಗೆ ಮುಖವಾಡ ಅಭಿಮಾಷುಡಮ್ ಮಾಲೀಕರ ಮುಖವಾಡ ಬಯಲಾಯ್ತು ಆರು ಗಂಟೆಯಿಂದ ಡಿ ಸಿ ಅನುಮತಿ ಪತ್ರ ಕೊಟ್ಟ ಮೇಲೆ ಹೂವಿನ ಹೂವಿನ ಅಲಂಕಾರಕ್ಕೆಲ್ಲ ಬಂದಿದ್ರು ಎಂಟು ಗಂಟೆ ಆದ್ರೂ ಹೂವಿನ ಅಲಂಕಾರ ಒಳಗಡೆ ಬಿಟ್ಟಿಲ್ಲ ಕಾರಣ ಕೇಳಿದೆ ಇಂಜೆಕ್ಷನ್ ಆಡ್ರಿ ಇಂಜೆಕ್ಷನ್ ಆಡ್ರಿ ಏನಂತ ಕಾರ್ಯಕ್ರಮ ಹೂವಿನ ಅಲಂಕಾರ ಹಾಕದಕ್ಕ ಇಲ್ಲ ಅಭಿಮಾನಿ ಸಂಘಟನೆಗಳಿಗೆ ನಿಬಂಧನೆ ಯಾವ್ದಕ್ಕೂ ಸ್ಪಷ್ಟ ಉತ್ತರ ಇಲ್ಲ ಪೊಲೀಸ್ ಇಲಾಖೆಯಿಂದ ಇಲ್ಲ ನೀವು ಸಂಘಟನೆ ಯಾರು ಒಳಗಡೆ ಹೋಗ್ಬಾರ್ದು ಅಂತ ಹೇಳಿದ್ರು ಪರವಾಗಿಲ್ಲ ನಮ್ಗೆ ತೊಂದರೆ ಇಲ್ಲ ಸಂಘಟನೆ ಅವ್ರು ಹೋಗಿದ್ರೆ ಪರವಾಗಿಲ್ಲ ನಾವು ನಾವು ನಾವ್ ಇರ್ತೀವಿ ಅಂದ್ಕೊಂಡು ನಾವು ಏನ್ ಮಾಡಿದ್ವಿ ಅನುಮತಿ ಪತ್ರ ಕೇಳಿದ್ವಿ ಇಂಜೆಕ್ಷನ್ ಆರ್ಡರ್ ಆದ್ರೆ ಪೊಲೀಸ್ ಇಲಾಖೆಯವರು ಇಲ್ಲ ಅವರು ಆರ್ಡರ್ ಕಾಪಿ ಹೈಕೋರ್ಟ್ ಇಂದ ತೋರಿಸಿದ್ರು ಇಂಜೆಕ್ಷನ್ ಆರ್ಡರ್ ಕಾಪಿ ನಮ್ಗೆ ಬರ್ಬೇಕಲ್ಲ ಕೊಟ್ಟಿಲ್ಲ ನಾನು ಸುಮ್ಮನೆ ಗಲಾಟೆಗೆ ಆಸ್ಪತ್ರೆ ಕೊಡಬಾರ್ದು ಅಂದ್ಬಿಟ್ಟು ನಮ್ಮ ವಿಷ್ಣುಜಿ ಅವರ ದತ್ತು ಪುತ್ರ ಸೀದರ್ ಮೂರ್ತಿ ಇರ್ಬೋದು ಗೌರವಾಧ್ಯಕ್ಷರಾದ ರಮೇಶ್ ವಿ ವೈ ರಮೇಶ್ ಹಾಗೆ ನಮ್ಮ ತಂಡದ ಸದಸ್ಯರುಗಳು ಆ ಒಂದು ಬೆಳಿಗ್ಗೆ ಹತ್ತುವರೆಗೆ ಹೋಗಿ ನಾನು ಜೊತೆಲಿ ಹೋಗಿದ್ದೆ ಆದರೆ ಪೊಲೀಸ್ ಇಲಾಖೆ ಅಭಿಮಾನಿ ಸ್ಟುಡಿಯೋ ಮಾಲೀಕರು ನನ್ನ ಹೊರಗಡೆ ಕಳಿಸಿದ್ರು ಅವಾಗಲೂ ಕೇಳದೆ ಇಂಜೆಕ್ಷನ್ ಮಾಡೋಕ್ಕ ಕೊಟ್ಟಿಲ್ಲ ಸುಮ್ಮನೆ ನಾವು ವಿಷ್ಣು ಅಭಿಮಾನಿಗಳು ನಮ್ದು ಉರ್ದಬ್ಬ ಇರೋದ್ರಿಂದ ನಾನು ಯಾವುದೇ ಗಲಾಟೆಗೆ ಆಸ್ಪದ ಅಭಿಮಾನ ಸ್ಟುಡಿಯೋ ಒಳಗಡೆ ನಾನು ಮಾಡಕ್ ಹೋಗ್ಲಿಲ್ಲ ಕಾನೂನಿಗೆ ಗೌರವ ಕೊಟ್ಟು ಪೊಲೀಸ್ನವ್ರಿಗೆ ಗೌರವ ಕೊಟ್ಟು ನಾನು ಆಚೆ ಬಂದೆ ಮಧ್ಯಾಹ್ನ ಆದ್ರೂ ಆರ್ಡರ್ ಕಾಫಿ ನಮ್ಗೆ ಕೊಟ್ಟೆ ತಲುಪೇ ಇಲ್ಲ ನಾನು ಮಧ್ಯಾಹ್ನ ಹೋಗಿದ್ದೆ ಆರಾಮಾಗಿ ನಾನು ಪೂಜೆ ಮಾಡ್ಕೊಂಡು ಬಂದೆ ತಿರ್ಗಿ ಇನ್ನೊಂದ್ಸರಿ ಪೂಜೆ ಮಾಡ್ಕೊಂಡ್ ಬಂದೆ ಇವತ್ತು ಎಲ್ಲಾ ಸಂಘಟನೆ ಮೇಲೂ ನಾನು ಕೊಟ್ಟಿದ್ದಾರೆ ಇಂಜೆಕ್ಷನ್ ಆರ್ಡರ್ ಅನ್ಕೊಂಡಿದ್ದೆ ನೋಡಿದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿಷ್ಣು ಸೇನಾ ಸಂಘಟನೆ ಹಾಗೂ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ ಅದನ್ನ ಸಿಟಿ ಸಿವಿಲ್ ಕೋರ್ಟ್ಗೆ ಹಾಕೊಂಡಿದ್ದಾರೆ ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅವರ ವಕೀಲರ ಕಡೆ ಗೋವಿಂದಪ್ಪ ಅಂದ್ಬಿಟ್ಟು ಆ ಅವರು ವಕೀಲರ ಕಡೆಯಿಂದ ನಮಗೆ ಟ್ರೆಸ್ ಸದಸ್ಯರುಗಳ ನೋಟಿಸ್ ಕಳಿಸಿದ್ದಾರೆ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರು ಅಲ್ಲಿ ಕೇಸು ಹಾಕೊಂಡಿದ್ದಾರೆ ಭಾಗವಹಿಸ್ತೀವಿ ಏನು ತೊಂದರೆ ಇಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆನೇ ಆಗೋದೆಲ್ಲ ಒಳ್ಳೇದಕ್ಕೇನೆ ಅಂತಾರೆ ಆಯಿತು ಅಭಿಮಾ ಸ್ಟುಡಿಯೋ ಮಾಲೀಕರು ನನ್ನ ಅವರ ವೈಯಕ್ತಿಕ ಈ ಪುಣ್ಯಭೂಮಿ ಬಗ್ಗೆ ಅರ್ಕುಂಡಿ ಜಗತ್ ಬಗ್ಗೆ ಏನೇನು ರೆಕಾರ್ಡ್ಸ್ ಇದೆ ಎಲ್ಲನೂ ಅಲ್ಲೇ ಮಾಡ್ತೇನೆ ನಾನು ಅಭಿಮಾನಿ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾವುದೇ ದಬ್ಬಾಳಿಕೆ ದೌರ್ಜನ್ಯ ನಮ್ಮ ನಾನು ಮಾಡಕ್ ಹೋಗಿಲ್ಲ ಅವರಿಂದ ನನಗೆ ದಬ್ಬಾಳಿಕೆ ದೌರ್ಜನ್ಯ ಆಗಿದೆ ಕಾರ್ತಿಕ್ ರವರ ಸ್ನೇಹಿತರಿಂದ ಯಾರ ಕುಮಾರ್ ಅನ್ನೋರು ಕಿರಣ್ ಸೂರ್ಯನವರು ವಿಷ್ಣು ಅಪ್ಪಾಜಿ ಬಗ್ಗೆ ಕೀಳಿರೊಮ್ಮೆ ಮಾತಾಡಿದ್ದಾರೆ ಮತ್ತೆ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ಇದೆಲ್ಲ ನಾನು ಮುಂದಿನ ದಿನಗಳೆಲ್ಲ ಎಲ್ಲ ಬರುತ್ತೆ ದಬ್ಬಾಳಿಕೆ ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅದೆಲ್ಲ ಮುಂದಿನ ದಿನದಲ್ಲಿ ಬರುತ್ತೆ ನಾನು ಅದನ್ನು ತಿಳಿಸ್ತೀನಿ ಕೋರ್ಟ್ಗೆ ಏನೇನಿದೆ ಡಿ ಸಿ ಇಂದ ಹಿಡಿದು ತಹಶೀಲ್ದಾರ್ ಇಂದ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಅಭಿಮಾನಿಗಳ ಮಾಲೀಕರು ಬಂದಿರೋದು ಡಿ ಸಿ ಕಚೇರಿಗೆ ಜಿಲ್ಲಾಧಿಕಾರಿ ಸ್ಟುಡಿಯೋಗೆ ಬಂದು ಸರ್ವೆ ಮಾಡಿರೋದು ತಹಸೀಲ್ದಾರ್ ಎಲ್ಲ ದಾಖಲೆಗಳು ನಾನು ಕೋರ್ಟ್ ಗಮನ ತಗೊಂಡ್ಬರ್ತೀನಿ ಸಿಟಿ ಸಿವಿಲ್ ಕೋರ್ಟ್ಗೂ ಗಮನ ತಗೊಂಡ್ಬರ್ತೀನಿ ಹಾಗೆ ನಾವು ಹೈಕೋರ್ಟ್ಗೂ ನಾವು ಅದನ್ನ ರಿಟ್ ಹಾಕೋ ಒಂದು ಎಲ್ಲ ನಾವೆಲ್ಲ ತಯಾರು ಮಾಡ್ಕೊಂಡಿದ್ವಿ ಬಟ್ ನಾವು ಇವಾಗ ಹೇಳ್ತಾರೋದಿಷ್ಟು ಅಭಿಮಾನಿಗಳೇ ಅಭಿಮಾನ ಸ್ಟುಡಿಯೋ ಮಾಲೀಕರು ಯಾಕೆ ಇರ್ತಿರ್ತಿ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನ್ನ ಟ್ರಸ್ಟ್ ಸಂಘಟನೆ ಮೇಲೆ ಏನಾದರೂ ಮಾಡಿ ತಡೆ ಹಿಡಿಬೇಕು ಹತ್ ಜಾಗದಲ್ಲಿ ಜಿಲ್ಲಾಧಿಕಾರಿನ ಪರಿಮತ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದಾರೆ ನನ್ನ ಎಲ್ಲಾ ರೀತಿಯಲ್ಲೂ ಕಾನೂನು ಮೂಲಕ ಪೊಲೀಸರ ಮೂಲಕ ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಮಾಡ್ಲಿ ಇನ್ನೂ ಅದೇನ್ ಮಾಡ್ತಾರೆ ಮಾಡ್ಲಿ ನಾನು ಸಹಿಸ್ಕೋತೇನೆ ಎದುರಿಸ್ತೇನೆ ಮುಂದಕ್ಕೂ ಎದುರಿಸ್ತೀನಿ ಇಷ್ಟು ನೋಡಿ ಅಭಿಮಾನಿಗಳೇ ಇಷ್ಟು ನನಗೆ ತೊಂದರೆ ಆಗ್ತಾ ಇದೆ ಹ್ಮ್ ಅದ್ ಅವರಿಗೆ ನಾವು ವೆಚ್ಚ ಭರಿಸ್ತೀವಿ ಅಂತ ಹೇಳ್ತಾ ಇದೀವಿ ಅದಕ್ಕೂ ರೋಗ್ತಾ ಇಲ್ಲ ದಾನ ಕೊಡೋಕ್ಕೂ ಆಗಿಲ್ಲ ವೆಚ್ಚ ಭರಿಸಕ್ಕೂ ತಗೊಳಕು ಆಗಿಲ್ಲ ಏನು ಉದ್ದೇಶ ಏನಿದೆ ಗೊತ್ತಿಲ್ಲ ಇದೆಯಾ ಗೊತ್ತಿಲ್ಲ ಅಲ್ಲಿ ಏನು ನಮ್ಮ ವಿಷ್ಣು ಅಪ್ಪಾಜಿ ಮಂದಿರ ದುರಸ್ತಿಗೂ ಸರ್ಕಾರನ ಅವಕಾಶ ಮಾಡ್ಕೊಟ್ಟಿಲ್ಲ ಸ್ಟುಡಿಯೋ ಮಾಲೀಕರು ಅವಕಾಶ ಮಾಡ್ಕೊಟ್ಟಿಲ್ಲ ಅದು ಎಪ್ಪತ್ನಾಲ್ಕಿನ ಜನ್ಮ ಒಂದು ಭಾವಚಿತ್ರ ಹಾಕಕ್ಕೆ ಬಿಟ್ಟಿಲ್ಲ ಎಷ್ಟು ಕಠೋರವಾಗಿ ನಡ್ಕೊಂಡು ಅಭಿಮಾನಿಗಳು ಕಲಾವಿದರ ಒಂದು ಕುಟುಂಬ ಮೇಲ್ಮಠ ಬಾಲನ್ ಅವರು ಒಂದು ಆರ್ನೂರು ಪಿಕ್ಚರ್ ಮಾಡಿದ್ದಾರೆ ಇವತ್ತು ಅವರ ಮೊಮ್ಮಗ ಇವತ್ತು ಅವರ ಮಸಿ ಬಳಿಯಕ್ಕೆ ಇವತ್ತು ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಇವತ್ತು ಹದಿನೆಂಟನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಯಾವುದೇ ಅಭಿಮಾನಿಗಳಿಗೆ ಜನಗಳಿಗೆ ಪ್ರವೇಶ ಇಲ್ಲ ಬಂದ್ ಮಾಡಿದ್ದಾರೆ ಗೇಟು ಕಾರಣ ಏನು ಮುಂದಿನ ದಿನಗಳಲ್ಲಿ ನೋಡುವ ಅವ್ರ ಮುಂದಿನ ಯಾವ ರೀತಿ ಕ್ರಮ ತಗೊಳ್ತಾರೆ ಏನ್ ಮಾಡ್ತಾರೆ ನಾವು ಇನ್ನೂ ಒಂದ್ಸಾರಿ ಅವನ ಸಂಧಾನಕ್ಕೆ ಅದನ್ನು ಕರಿತೀನಿ ಸರ್ಕಾರದ ಮಟ್ಟದಲ್ಲಿ ಬರೋದು ಬಿಡೋದು ಅವರು ಬಿಟ್ಟಿದ್ದು ಆದ್ರೆ ನಾವು ಇರೋವರೆಗೂ ನಮ್ಮ ಟ್ರಸ್ಟ್ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಯಾವುದೇ ಸಲ ಕಾನೂನು ಹೋರಾಟ ಇರ್ಬೋದು ಬೀದಿ ಹೋರಾಟ ಆಗಬಹುದು ನನ್ನ ಮೇಲೆ ಇನ್ನು ಎಷ್ಟು ಕೇಸ್ ಹಾಕ್ತಾರೆ ವಿಮಾ ಸುಳ್ಳಿ ಮಲಿಕರು ಹಾಕ್ಲಿ ಕೋರ್ಟ್ ತಗೊಂಡ್ಬರ್ತಾರೆ ನಾವು ಏನು ಸಂತಕ್ಕೆ ಮಾಡ್ತಾ ಇಲ್ಲ ಅವರೇ ಒಪ್ಪಿ ಅವರೇ ಬಂದು ಅವರೇ ದಾನವಾಗಿ ಕೊಡ್ತೀವಿ ಅಂತ ಬಂದು ಇವಾಗ ದಾನವಾಗೂ ಇಲ್ಲ ವೆಚ್ಚ ಭರಿಸ್ತೀವಿ ಅಂದರೆ ಯಾವುದಕ್ಕೂ ಬರ್ತಾ ಇಲ್ಲ ಇದರ ಹಿಂದೆ ಕಾಣದ ಕೈಗಳು ಕೆಲಸ ಇದೆ ಇವತ್ತು ವಿಮಾ ಸ್ಟುಡಿಯೋ ಮಾಲೀಕರ ಕಾರ್ತಿಕರು ಹಿಂಬಾಲಕರನ್ನು ಬಿಟ್ಟು ಒಂದು ನಮ್ಮ ಮೇಲೆ ದಬ್ಬಳಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಮಾಡಲಿ ಅದ್ರ ಬಗ್ಗೆ ನಾನು ಮುಂದಿನ ದಿನಕ್ಕೆ ಉತ್ತರ ಕೊಡ್ತೀನಿ ಅದೆಷ್ಟು ದಬ್ಬಳಿಕೆ ಮಾಡ್ತೀರಾ ಮಾಡಿ ಅವರೇ ಏನಿದೆ ನೀವು ಏನು ಹಾಕೊಂಡಿದ್ದೀರಿ ಕೋರ್ಟ್ಗೆ ಕೋರ್ಟಲ್ಲಿ ನಾನು ಉತ್ತರ ಕೊಡ್ತೀನಿ ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರು ದಾಖಲೆಗಳೊಂದಿಗೆ ನಾವು ಉತ್ತರ ಕೊಡ್ತೀನಿ ಯಾರು ಏನು ಅನ್ಯಾಯ ಮಾಡಿದ್ದಾರೆ ಯಾರು ದೌರ್ಜನ್ಯ ಮಾಡಿದ್ದಾರೆ ನೀವು ನಾವು ದೌರ್ಜನ್ಯ ಮಾಡಿದ್ರೆ ನೀವು ತೋರಿಸಿ ಏನು ಭೂಕ ಬಳಕೆ ಮಾಡ್ತೀನಿ ನೀವು ತೋರಿಸಿ ನಾವು ಕೇಳ್ತಾ ಇರೋದು ಹತ್ಕೊಂಡೆ ನೀವೇ ಬಂದಿದ್ದೀರಾ ನೀವೇ ಮಾತಾಡಿದ್ದೀರಾ ಎಲ್ಲ ನೀವೇ ಮಾಡಿದ್ದೀರಾ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನನ್ನನ್ನು ಬಳಸ್ಕೊಂಡು ಇವತ್ತು ನೀವು ಆಗಿನ ಪರಿಸ್ಥಿತಿ ಹಂಗಿತ್ತು ಕೇಸ್ ಹಾಕೊಂಡಿದ್ರು ಇವತ್ತು ಸರ್ಕಾರಿ ಅಧಿಕಾರಿಗಳು ಹಣ ತಿಂದು ಸರ್ಕಾರಿ ಅಭಿಯೋಜರು ಹಣ ತಿಂದು ಹೈಕೋರ್ಟ್ಗೆ ಮನವರಿಕೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ ಮೂರು ಆಗಸ್ಟ್ ಬಂದೊಂದು ಕೇಸ್ ಹತ್ತು ಜಾಗದ್ದು ಆಗದು ಇದೇ ಮಾಡ್ಲಿಲ್ಲ ಹೈಕೋರ್ಟ್ ಉಲ್ಲೇಖ ಮಾಡಿ ಸರ್ಕಾರದ ಸಮಸ್ಯೆ ಬಗ್ಗೆ ಹೇಳ್ಸ್ಕೊಂಡಂತ ಹೈಕೋರ್ಟ್ ಅವಾಗಲೂ ವಜಾ ಮಾಡ್ತು ಇವಾಗ ಪಿ ಎ ಎಲ್ ಹಾಕೊಂಡ್ವಿ ಪಿ ಎ ನಾವು ಒಪ್ಕೊಳ್ಳೋದಿಲ್ಲ ನೀವು ಬೇರೆ ರೀತಿ ಇದು ಮಾಡ್ಕೊಳ್ಳಿ ನಾವು ನಿರ್ದೇಶನ ಕೊಡಕ್ಕ ಅದು ವಜಾ ಮಾಡ್ತು ನಾವು ಇವಾಗ ಸರ್ಕಾರದ ವಿರುದ್ಧ ಅಭಿಮಾನ ಸೂರ್ಯ ಮಾಲೀಕರ ವಿರುದ್ಧ ನಾನು ಆಗ್ತಾ ಇದ್ದೀನಿ ಹೈಕೋರ್ಟ್ ಗೆ ಅದು ಬಳಿಗೆ ಅದೊಂದು ಹೋಗುತ್ತೆ ಇವ್ರ ನಮ್ಮೇಲೇನು ಯಾಕೆಂದರೆ ಸಿಟಿ ಸಿವಿಲ್ ಕೋರ್ಟ್ಗೆ ಅದಕ್ಕಲ್ಲೂ ದಾಖಲೆ ಒಂದು ಒದಗಿಸ್ತೀನಿ ಕಾನೂನು ಹೋರಾಟ ಎಲ್ಲದಕ್ಕೂ ಮುಂದುವರಿತೀವಿ ಇವತ್ತೇನು ಕಾನೂನು ಹೋರಾಟಕ್ಕೆ ನಮ್ಮ ಗೌರವಾಧ್ಯಕ್ಷರ ಬಿ ವಿ ರಮೇಶ್ ಅವರು ನಮ್ಮ ಸಂಪೂರ್ಣ ನಮಗೆ ಬೆಂಬಲ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಓಟ ನಿಲ್ಲಿಸ್ಕೊಳ್ಳಿ ಕಾನೂನು ಹೋರಾಟ ಮಾಡಿ ನಮ್ಮ ನಿಮ್ಮ ಬೆಂಬಲಕ್ಕೆ ಇರ್ತೀನಿ ಅಂತ ಹೇಳಿದ್ದಾರೆ ಅವರಿಗೆ ನಾನು ವಿಷ್ಣು ಸೇನಾ ಸಂಘಟನೆ ಹಾಗೂ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ